ಹುಲಸೂರು ಹಾಗೂ ಬಸವಕಲ್ಯಾಣ ತಾಲೂಕಿನಲ್ಲಿ ಮಳೆಯಿಂದ ಸಂಪೂರ್ಣವಾಗಿ ತೊಗರಿ ಮತ್ತು ಸೋಯಾಬೀನ್ ಬೆಳೆ ನಾಶವಾಗಿದ್ದು, ಇದರಿಂದ ರೈತರು ರೋಷ ಹೋಗಿದ್ದಾರೆ. ಇದನ್ನು ಸ್ವತಃ ವೀಕ್ಷಣೆ ಮಾಡಲು ರಾಜ್ಯದ ಕೃಷಿ ಮಂತ್ರಿಗಳು, ಕಂದಾಯ ಇಲಾಖೆಯ ಸಚಿವರಾದ ಕೃಷ್ಣ ಭೈರೇಗೌಡ ಅವರು ಹುಲಸೂರು ತಾಲೂಕು ಹಾಗೂ ಬಸವಕಲ್ಯಾಣ ಮತಕ್ಷೇತ್ರದಲ್ಲಿ ಬಂದು ವೀಕ್ಷಣೆ ಮಾಡಿ ಈ ರೈತರ ಕಣ್ಣೀರು ಒರೆಸುವ ಕೆಲಸ ಮಾಡಲಿ ಎಂದು ಶಾಸಕ ಶರಣು ಸಲಗರ್ ಅವರು ಸಾಮಾಜಿಕ ಜಾಲತಾಣದ ಮುಖಾಂತರ ಸಚಿವರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಇವಾಗ ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಮಂತ್ರಿಗಳಿಗೆ ಹಾಗೂ ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿಯವರಿಗೆ, ಕಂದಾಯ ಸಚಿವರಾದಂಥ ಕೃಷ್ಣ ಭೈರೇಗೌಡರಿಗೆ ಬಸವ ಕಲ್ಯಾಣದ ಶಾಸಕ ನಾನು ಶರಣು ಸಲಗರ್ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಇವತ್ತು ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸುಮಾರು 1,25,000 ಹೆಕ್ಟೇರ್ನಲ್ಲಿ ಬೆಳೆಗಳ ಬಿತ್ತನೆಯಾಗಿತ್ತು. ಈ ಧಾರಾಕಾರದ ಮಳೆಯಿಂದ ಇವತ್ತು ಸುಮಾರು ಒಂದು 10ರಿಂದ 15 ಸಾವಿರ ಹೆಕ್ಟೇರ್ ತೊಗರಿ ಹಾಗೂ ಒಂದು 12ರಿಂದ 15 ಸಾವಿರ ಹೆಕ್ಟೇರ್ ಸೋಯಾಬೀನ್, ಒಂದು 5,000 ಹೆಕ್ಟೇರ್ ಉದ್ದು, ಒಂದು 7ರಿಂದ 8 ಸಾವಿರ ಹೆಕ್ಟೇರ್ ಹೆಸರು ಸಂಪೂರ್ಣ ಬೆಳೆ ಹಾಳಾಗಿ ಹೋಗಿದೆ. ಇವತ್ತು ಬೆಳಗ್ಗೆಯಿಂದ ಪ್ರತಿಯೊಂದು ಹೊಲಗದ್ದೆಗಳಿಗೆ ಹೋಗಿ ಇವತ್ತು ತೊಗರಿ ಆಗಿರ್ಬೋದು, ಕಬ್ಬಾಗಿರ್ಬೋದು, ನೀರಿನಲ್ಲಿ ಇರ್ತಕ್ಕಂಥದ್ದು ನಾನು ಲೈವ್ ಮುಖಾಂತರ ಈಗಾಗಲೇ ಬಂದು ಮಾತನಾಡಿದ್ದೇನೆ. ಇವತ್ತು ತಾವು ನೋಡ್ಬೋದು ಈ ಸೋಯಾಬೀನ್ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು. ತೊಗರಿ ಏನೂ ಇಲ್ಲ ಅಂತಕ್ಕಂಥದ್ದು ತಾವು ನೋಡ್ಬೋದು. ಇದು ತೊಗರಿ, ಇದು ಸೋಯಾಬೀನ್, ಇದು ತೊಗರಿ, ಇದು ಸೋಯಾಬೀನ್. ಹಾಗಾಗಿ ಸುಮಾರು 50,000 ಹೆಕ್ಟೇರ್ನಷ್ಟು ಉದ್ದು, ಹೆಸರು, ತೊಗರಿ, ಸೋಯಾಬೀನ್ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು ತಮ್ಗೆ ತೋರಿಸ್ತಕ್ಕಂಥ ಪ್ರಯತ್ನ ನಾನು ಮಾಡಿದ್ದೇನೆ. ಹಾಗಾಗಿ ನಮ್ಮ ಭಾಗದ ರೈತರು ಬದುಕಬೇಕಾದ್ರೆ ತಾವು ಆದಷ್ಟು ಶೀಘ್ರ ಬಂದು, ತಾವೇ ಖುದ್ದಾಗಿ ಬಂದು ವಿಸಿಟ್ ಮಾಡಿ, ರೈತರಿಗೆ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡಿ, ಕೂಡಲೇ ರೈತರಿಗೆ ಸಮರ್ಪಕವಾದಂಥ ಪರಿಹಾರ ಕೊಡಿಸೋದ್ರ ಮುಖಾಂತರ, ಪ್ರಾಮಾಣಿಕವಾದಂಥ ಇನ್ಶೂರೆನ್ಸ್ ಅವ್ರಿಗೆ ಕೊಡಿಸೋದ್ರ ಮುಖಾಂತರ ರೈತರಿಗೆ ಬೆನ್ನೆಲುಬಾಗಿ ನಿಂದಿರ್ಬೇಕಂತ ಹೇಳಿ ಈ ನೆಲದ ಶಾಸಕನಾಗಿ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.